ನೋಡಿ, ಎಲ್ಲರಿಗೂ ಒಂದು ಈ ನೋವು ತಿಂತಿರಲ್ವ, ಮೂಳೆ ನೋವು ತಿಂತಿರಲ್ಲ, ಅವ್ರಿಗೊಂದು ಸೊಲ್ಯೂಷನ್. ನಾನು ಇದು ಒಂದು ಸತ್ಯ ಹೇಳ್ತಾ ಇದ್ದೀನಿ. ನಾನು ನಿಮಗೆ ಗೊತ್ತಿದ್ದಂಗೆ ಜೋಗ್ ಫಾಲ್ಸಲ್ಲಿ ಡೆಡ್ ಬಾಡಿಗಳು ತಯ್ಯಕ್ಕೆ ಹೋಗಿ ಬಿದ್ದು ಸೊಂಟ ಕೈ ಕಾಲೆಲ್ಲ ಮುರ್ಕೊಂಡು ತುಂಬ ದಪ್ಪ ಆಗಿ ನಿಸರ್ಗ ಮನೆಗೆ ಹೋಗಿ ನಾನು ಸಣ್ಣ ಆಗಿ ಬಂದೆ. ಎಲ್ಲ ರೆಡಿ ಆದೆ. ಆದರೆ ಜಾಯಿಂಟ್ ನೋವು ಸ್ಟಾರ್ಟ್ ಆಗಿಬಿಡ್ತು. ಇಂಜೂರ್ ಆದಮೇಲೆ ರಾಡ್ ಹಾಕಿದ ಮೇಲೆ ನನ್ನ ಕೈಲಿ ಜಾಯಿಂಟ್ ನೋವು, ಕಾಲು ಬೆಂಡ ಇರೋದು ಮಡ್ಚಕ್ಕೆ ಹೋಗ್ತಿಲ್ಲ, ಕೈ ಉದ್ದ ಆಗ್ತದಿಲ್ಲ, ತುಂಬ ನೋವು ತಿಂದ್ಬಿಟ್ಟೆ. ತುಂಬ ನೋವು ತಿಂದು ನಾನೇನು ಹತ್ತದೇ ಬೇಡ ಅಂದ್ಬಿಟ್ಟು ನಿಂತುಬಿಟ್ಟಿದೆ. ಇವತ್ತು ನಾನು ಏನಾರ ಮತ್ತೆ ಪುನರ್ಜನ್ಮ ತೊಗೊಂಡು ನಾನು ಹತ್ತುತ್ತಾ ಇದೀನಿ. ಈ ಥರ ಬಂಡೆಗಳು ನೀವೆಲ್ಲ ನೋಡ್ತಾ ಇದ್ರಲ್ಲ, ಆ ಬಂಡೆ ಈ ಬಂಡೆ, ಈಗ ಹತ್ತಿ ಕೂಡ ತೋರಿಸ್ತೀನಿ. ಈ ಥರ ಎಲ್ಲ ನಾನು ಇವತ್ತು ಹತ್ತುತ್ತಾ ಇದೀನಿ. ಮತ್ತು ನಾನು ಚಿತ್ರದುರ್ಗ ಕೋಟೆ ಆಗಲಿ, ಮತ್ತು ನಾನು ಜೋಗ್ ಫಾಲ್ಸ್ ಆಗಲಿ, ಈಗ ಅಮೇರಿಕಾ ಏಂಜಲ್ ಫಾಲ್ಸ್ ಹತ್ತಕ್ಕೂ ರೆಡಿ ಆಗ್ತಾ ಇದ್ದೀನಿ. ಇಂಥದ್ದೆಲ್ಲ ನಾನು ಪುನರ ಹತ್ತಿ ನಾನು ಒಂದು ಸಾಧನೆ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೊಬ್ಬರೇ ಕಾರಣ. ನಿಮಗೆ ಯಾವ ವ್ಯಕ್ತಿ ಅಂತ ನಾನು ಆಮೇಲೆ ನಿಮಗೆ ತೋರಿಸ್ತೀನಿ ಅವ್ರ ಪೈಕಿ. ಏನಕ್ಕೆ ಇವನು ಸತ್ಯ ಹೇಳ್ದೆ, ನಾನು ಯಾರನ್ನೂ ಅಷ್ಟು ಬೇಗ ನಂಬೋನಲ್ಲ. ನಾನು ಫಾಲೋ ಮಾಡಿ ಅದನ್ನು ಅನುಭವಿಸಿ ತಿಂದು ಟೇಸ್ಟ್ ನೋಡೇ ನಂಬೋದು. ಅದರಿಂದ ಏನು ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳೇ ನಂಬೋದು. ನಾನು ಇಷ್ಟು ಧೈರ್ಯವಾಗಿ ಈ ವಿಡಿಯೋ ನಿಮಗೆ ನಾನು ಕೊಡ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಪ್ರತಿಯೊಬ್ಬರು ಮೂಳೆಗೆ ಸಂಬಂಧಪಟ್ಟದ್ದು ನೋವು, ಜಾಯಿಂಟು ಆಪ್ರೇಷನ್ ಮಾಡಬೇಕು ಇಂಥದ್ದು ಅದಾಗುತ್ತೋ ಬಿಡುತ್ತೋ, ಒಂದು ಸರಿ ನೀವು ಈ ಮನುಷ್ಯನ ಬಂದು ಒಂದು ಸರಿ ಮೀಟ್ ಮಾಡಿ ಆಮೇಲೆ ನೀವು ಡಿಸಿಷನ್ ತಗೊಳ್ಳಿ. ನಾನು ಸಾಕ್ಷಿಯಾಗಿ ಹೇಳ್ತೀನಿ, ನಾನು ರೆಡಿ ಆದಂಗೆ ನನ್ನಂಗೆ ಯಾರಿಗೂ ಇಂಜುರಿ ಆಗಿರೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ನಾನು 11 ಆಪ್ರೇಷನ್ ಆಯ್ತು, 4 ರಾಡ್ ಅದಾವ ಮೈಯಲ್ಲಿ. ಇಷ್ಟೆಲ್ಲ ನಾನು ಪುನರ್ಜನ್ಮ ತೊಗೊಂಡು ಮತ್ತೆ ನಾನು ರಿಪ್ಲೈ ತೊಗೊಂಡು ಮತ್ತೆ ಹತ್ತುತ್ತಾ ಇದ್ದೀನಿ ಅಂದರೆ ಅದಕ್ಕೆ ಒಬ್ಬ ಮನುಷ್ಯನ ಕಾರಣ. ಆ ಮನುಷ್ಯನ ನಿಮ್ಗೆ ಪರಿಚಯ ಮಾಡಿ ಕೊಡ್ತೀನಿ. ನನ್ನಂಗೆ ನೋವು ತಿಂದವರು, ಜಾಯಿಂಟ್ ನೋವು ಇರೋರು, ವಯಸ್ಸಾದವರು, ಸಣ್ಣವರು, ದೊಡ್ಡವರು ಎಲ್ಲರೂ ಒಂದು ಸಲ ಈ ಆಯುರ್ವೇದಕ್ಕೆ ಅದನ್ನು, ಇದು ಆಯುರ್ವೇದಿಕ, ಬಟ್ ಅವ್ರ ಹತ್ರ ಬಂದು ನೀವು ಒಂದು ಸರಿ ಸೊಲ್ಯೂಷನ್ ತೊಗೊಂಡು ಆಮೇಲೆ ಡಿಸೈಡ್ ಮಾಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಹೇಳೋದು ಬೇಡ. ಈ ವಿಡಿಯೋನ ಏನಕ್ಕೆ ಇದು ಮಾಡಿದೆ, ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ, ಬೇರೆಯವ್ರು ನಿಮಗಿಲ್ಲ ಅಂದರೆ ಬೇರೆಯವ್ರಿಗೂ ಯೂಸ್ ಆಗಲಿ. ಇದನ್ನು ಪಬ್ಲಿಸಿಟಿಗೋಸ್ಕರ ಅಲ್ಲ. ಈ ನೋವು ನಾನು ತಿಂದ ನೋವು ಯಾರೂ ತಿನ್ನಬಾರ್ದು. ನನ್ನ ಆಸೆ, ನನ್ನ ಕರ್ನಾಟಕ ಜನತೆ, ನಮ್ಮ ಜನತೆ ನನ್ನಂಗೆ ಅವರು ಚೆನ್ನಾಗಿ ಬದುಕಬೇಕು. ಎಷ್ಟೋ ಜನ ಇತ್ತೀಚೆಗೆ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಮಂಡಿ ನೋವು, ಕಾಲು ನೋವು, ಬೈಕಲ್ಲಿ ಬಿದ್ದು ಕಾಲಲ್ಲಿ ಬಿದ್ದು ತುಂಬ ಮಂಡಿ ನೋವು ಎದ್ದು ನಡೆಯೋಕ್ಕಾಗದೇ ಇರ್ತಾರೆ. ಅಂಥವ್ರು ಅಂದರೆ ದಿನ ಅಲ್ಲ, ಒಂದು ತಿಂಗಳು 2 ತಿಂಗಳು ತುಂಬ ಚೀಪ್ ಕ್ವಾಲಿಟಿ, ದುಡ್ಡಿನ ಅವಶ್ಯಕತೆ ತುಂಬ ಚೀಪಾಗೇ ಕೊಡ್ತಾರೆ. ದೊಡ್ಡ ದೊಡ್ಡ ಲಕ್ಷಗಟ್ಟಲೆ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ನೀವು ಒಂದು ಸರಿ ಬಂದು ಈ ಮನುಷ್ಯನ ಮೀಟ್ ಮಾಡಿ, ನಿಮ್ಗೆ ಏನೋ ರಿಸಲ್ಟ್ ಸರಿ ಇಲ್ಲ ಅಂದರೆ ನನ್ನನ್ನು ಕೇಳಿ, ನಾನೇನು ನಿಮ್ಮ ಕೈಗೆ ಸಿಗ್ತಾನೆ ಇರ್ತೀನಲ್ವಾ. ಇದು ಆಪ್ರೇಷನೇ ಇಲ್ದಂಗೆ ನೀವು ಫಾಲೋ ಮಾಡಿ ನೋಡಿರಿ. ನಾನು ಫಾಲೋ ಆಗಿ ಅನುಭವಿಸಿ ನಿಮ್ಗೆ ಹೇಳ್ತಾ ಇದೀನಿ. ಇನ್ನು ನಾವೊಂದು ಇನ್ನು ಬೇಲೆ ಎಲ್ಲ ಭಾಳ ಇದೆ, ನಿಮಗೆ ಇನ್ನೂ ತೋರಿಸ್ತೀನಿ ಇದು ಏನೇನಂತ. ಬರ್ರಿ, ನಿಮ್ಗೆ ತೋರಿಸ್. ಏ ಬರ್ರಿ. ಜೊತೆಗೆ ನಾನು ನಿಮಗೋಸ್ಕರ ಒಂದು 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 50 ಅಡಿ ಬಂಡೆನ ಹತ್ತುತ್ತಾ ಇದೀನಿ. ಈ ಥರ ನಾನು ಇವತ್ತು ಬಂಡೆ ಹತ್ತಿ ಇವತ್ತು ಈ ಮಟ್ಟಕ್ಕೆ ಇರೋಕೆ ಕಾರಣವಾದ ಒಂದು ದೇವರು ಅಂತ ಒಂದು ವ್ಯಕ್ತಿ, ಒಬ್ಬ ಅಣ್ಣ ತಮ್ಮ, ನಮಗೆ ತುಂಬ ಗುರುಗಳು ಅಣ್ಣ ಕೂಡ ನನಗೆ ಸಪೋರ್ಟ್ ಮಾಡಿ.
ನೋಡಿದ್ಯಾ ಆರಾಮ್ ಮುಕ್ಕಾಲ್ ಭಾಗ ಹೋಗೋಯ್ತು.
ಸಖತ್ ಹಾಡಿದೆ ಇದು.
ಹತ್ಬಿಟ್ಟ ರಾಮ್.
ಜೈ ಶ್ರೀರಾಮ್,
ಜೈ ಶ್ರೀರಾಮ್. ಹತ್ಬಿಟ್ಟ ಕಣ, ಹತ್ಬಿಟ್ಟ ಕಣ.
ಆದ್ರೂ ಹತ್ತಿದ್ದೀನಿ. ಗೊತ್ತಿರ್ಬೋದು ನಿಮಗೆ, ನಾನು ಕಾಲು ಮುರಿದಾಗ, ಸೊಂಟ ಮುರಿದಾಗ ಎಲ್ಲ ಮುಗೀತು ನನ್ನ ಕತೆ ಅಂದ್ಕೊಂಡ್ರೆ ಎಲ್ಲರೂ ಅದು ಕಾಪಾಡಿದರು. ಆದರೆ ನಾನು ಪುನರ್ ಹತ್ತಕ್ಕೆ ನನ್ನ ಕೈಲಾಗಲಿಲ್ಲ, ಕಾಲೆಲ್ಲ ತುಂಬ ನೋವು ಬಂದ್ಬಿಡ್ತು. ಆವಾಗ ನಮ್ಮ ಕೋಟೆಗೆ ಒಬ್ಬರು ಹಿರಿಯರು ಯಾರೋ ಒಬ್ಬರು ವಯಸ್ಸಾದವರು ಒಂದು ಬಂದಿದ್ರು. ನಾನು ಅಲ್ಲಿ ಕುಂತಿರೋದು ನೋಡು, ಮಂಡಿ ನೋವೆಲ್ಲ ಆಯ್ತು ಅಂತ ಹೇಳಿದಾಗ ಅವರು ನನಗೆ ಇದು ಸೊಲ್ಯೂಷನ್ ಕೊಟ್ಟರು. ಆ ಸೊಲ್ಯೂಷನ್ ಕೊಟ್ಟಾಗ ಇದನ್ನ ಹುಡ್ಕೊಂಡು ಒಂದು ಸರಿ ಚೆಕ್ ಮಾಡೋಣ ಅಂತ ನಾನು ಬಂದೆ. ಯಾಕಂದರೆ ಅವ್ರು ಹಿರಿಯರು ಹೇಳಿದ್ದು. ಅದಕ್ಕೆ ನನಗೆ ಸಿಕ್ಕಿದಂಥ ಒಂದು ಪುಣ್ಯಾತ್ಮರು, ಅವ್ರ ಪರವಾಗಿ ನಾನು ಇವತ್ತು ಈ ಗುಡ್ಡನ ಹತ್ತದಿ ಮತ್ತು ಪುನರ್ಜನ್ಮ ತೊಗೊಂಡು ಮತ್ತೆ ವರ್ಲ್ಡ್ ರೆಕಾರ್ಡ್ಗೆ ನನಗೆ ಪುನಃ ದಾರಿನೇ ಸಿಕ್ಕಿದಂಗೆ ಆಯಿತು. ಕಮ್ಮಿ ಬೆಲೆಯಲ್ಲಿ ಒಳ್ಳೆ ನಮಗೆ ರಿಸಲ್ಟ್ ಕೊಡೋಂಥ ಒಂದು ಮನುಷ್ಯ ಅಂದರೆ ನಮ್ಮ ಅಣ್ಣನೇ. ನೀವು ಒಂದು ಸರಿ ಎಲ್ಲರೂ ಬಂದು ಇದನ್ನ ಒಂದು ಸರಿ ನಾವು ಕೆಲ ನಂಬರ್ ಗಿಂಬರ್ ಎಲ್ಲ ಕೊಟ್ಟಿರ್ತೀವಿ, ಒಂದು ಸರಿ ಕಾಂಟ್ಯಾಕ್ಟ್ ಮಾಡಿ ಎಲ್ಲರೂ ಬಂದು ವಿಶ್ ಮಾಡಿ. Thank you ಅಣ್ಣ, ಅಣ್ಣ thank you.
Sir, Jyothiraj ಅವ್ರಿಗೆ ನೂರಾರು ಜನ ಡಾಕ್ಟರ್ಸ್ ಇದ್ದಾರೆ, ನಿಮ್ಮ ಹತ್ರನೇ ಬಂದು ವಾಸಿ ಮಾಡ್ಕೊಂಡಿದ್ದಾರೆ. ಅವ್ರು ಬರ್ಬೇಕಾದ್ರೆ ಪರಿಸ್ಥಿತಿ ಹೆಂಗಿತ್ತು, ಆಮೇಲೆ ಏನು ಟ್ರೀಟ್ಮೆಂಟ್ ಮಾಡಿದ್ರಿ ನೀವು?
ಅವ್ರು ಬರ್ಬೇಕಾರೋ ಪರಿಸ್ಥಿತಿ ಅವ್ರ ಬಾಯಲ್ಲೇ ನಿಮ್ಗೆ ಹೇಳಿದ್ರು, ಯಾವ ರೀತಿ ಇತ್ತು ಅವ್ರ ಪರಿಸ್ಥಿತಿ ಅಂತ. ನನ್ನ ಹತ್ರ ಬಂದಾಗ ಅವರಿಗೆ ಎರಡು ಕಾಲು ಮಂಡಿ ಸಿಪ್ಪೆ ಸೌದಿತ್ತು. ಅಂದರೆ ಮಂಡಿ ಸಿಪ್ಪೆ ಅಂದರೆ ಆಡು ಭಾಷೆಯಲ್ಲಿ ಮಂಡಿ ಸಿಪ್ಪೆ ಸವಿಯುತ್ತೆ ಅಂತೀವಿ. ಆ್ಯಕ್ಚುಲಿ ಮಂಡಿ ಸಿಪ್ಪೆ ಯಾರಿಗೂ ಸವಿಯಲ್ಲ. ಮೇಲ್ಗಡೆ ಒಂದು ಮೂಳೆ, ಕೆಳಗಡೆ ಎರಡು ಮೂಳೆ ಬರುತ್ತೆ ಲೆಗ್ಮೆಂಟ್. ಆ ಲೆಗ್ಮೆಂಟ್ ಕೆಳಗಡೆ ಒಂದು ಟಿಶ್ಯೂ ಇರುತ್ತೆ, ಕಾರ್ಟಿಲೇಜ್ ಟಿಶ್ಯೂ, ಅದು ಸೌದಾಗಿತ್ತು. ಇನ್ನೊಂದು ನೋಡಿ ಪ್ರೇಕ್ಷಕರೇ, ಕಾರ್ಟಿಲೇಜ್ ಟಿಶ್ಯೂ ಯಾರಿಗೂ ಸವಿಯಲ್ಲ, ಅದು ಅರಿಯುತ್ತೆ. ಹೆಚ್ಚಿಗೆ ಅದಕ್ಕೆ ಕೆಲಸ ಕೊಟ್ಟು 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 ಏನಾಗುತ್ತೆ ಅಂದರೆ ಈ ರೀತಿ ಬೆಂಡಾಗಿ ಬೆಂಡಾಗಿ ಅರಿಯುತ್ತೆ. ಅದು ಅರ್ಧೋಗಿತ್ತು. ನನ್ನ ಹತ್ರ ಬಂದಾಗ ಅವ್ರಿಗೆ ಅರ್ಧೋಗಿತ್ತು, ಆಪ್ರೇಷನ್ ಸ್ಟೇಜ್ ಇತ್ತು. ನನ್ನ ಹತ್ರ ಬಂದಮೇಲೆ ಅವ್ರಿಗೆ ಹೆಂಗಾಯಿತು ಏನಾಯಿತು ಅಂತ ಸುಧಾ ಅವ್ರ ಬಾಯಿಂದನೇ ಅವ್ರ ಅನುಭವ ಕೇಳಿ, ಇಲ್ಲಿ ಯಾವುದೂ ಮುಚ್ಚುಮರೆ ಇಲ್ಲ. ಅರ್ಥ ಆಯ್ತಾ?
ಸರಿ ಸರ್, ಈಗ ಯಾವ್ಯಾವ ಥರ ಕಾಯಿಲೆ ಇರೋರಿಗೆ ಟ್ರೀಟ್ಮೆಂಟ್ ಮಾಡ್ತೀರಾ? ನಿಮ್ಮ ಹಾಸ್ಪಿಟಲ್ ಇದೆ ಅದ್ರ ಬಗ್ಗೆ ಹೇಳಿ.
ನಮ್ಮಲ್ಲಿ ಕಿಡ್ನಿ ಫೇಲ್ಯೂರ್ಗೆ ಟ್ರೀಟ್ಮೆಂಟ್ ಮಾಡ್ತೀವಿ. ಅದು ಯಾವ ಸ್ಟೇಜ್ ಇದ್ದರೂ ಕಿಡ್ನಿ ಫೇಲ್ಯೂರ್ಗೆ ಟ್ರೀಟ್ಮೆಂಟ್ ಮಾಡ್ತೀವಿ. ಡಯಾಲಿಸಿಸ್ ಮಾಡ್ತಾಯಿದ್ರು ಕೂಡ ನಮ್ಮ ಹತ್ರ ಡಯಾಲಿಸಿಸಿಂದ ಹೊರಗೆ ಬಂದಿರತಕ್ಕಂಥ ಉದಾಹರಣೆಗಳು ಬಹಳಷ್ಟಿದೆ. ಇಲ್ಲಿ ಏನಪ್ಪ ಅಂದರೆ ವ್ಯಕ್ತಿ ವ್ಯಕ್ತಿಯನ್ನು ನಂಬಬೇಕಷ್ಟೆ, ವ್ಯಕ್ತಿ ವ್ಯಕ್ತಿಯನ್ನು ನಂಬಬೇಕು. ಇವತ್ತು ಆಯುರ್ವೇದ ಅನ್ನೋದು ಒಂದು ಮಹಾನ್ ವೃಕ್ಷ, ಅದರಲ್ಲಿ ಹಲವಾರು ಔಷಧಿಗಳಿದೆ, ಗಿಡಮೂಲಿಕೆಗಳಿದೆ. ನೋಡಿ, ದೊಡ್ಡ ದೊಡ್ಡ ಮಹಾಗ್ರಂಥಗಳೆಲ್ಲ ಬರೆದಿರೋದು ಮನುಷ್ಯನ ಉಪಯೋಗಕ್ಕೆ ಅಲ್ವಾ? ಅದಕ್ಕೆ ನೋಡಿ ಒಂದು ಸುಭಾಷಿತ ಇದೆ, ಅಮಂತ್ರಂ ಅಕ್ಷರಂ ನಾಸ್ತಿ ನಾಸ್ತಿ ಮೂಲ ವನೌಷಧಂ ಅಯೋಗ್ಯೋ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ ಅಂತಿದೆ. ಏನದರ ಅರ್ಥ? ಪ್ರತಿಯೊಂದು ಅಕ್ಷರವೂ ಕೂಡ ಉಪಯೋಗಕ್ಕೆ. ಈ ಒಂದು ಪ್ರಕೃತಿಯ ಮಡಿಲಲ್ಲಿ ಏನೇನಿದೆ ವನೌಷಧಿಗಳು, ಇದೆಲ್ಲ ಮನುಷ್ಯನ ಉಪಯೋಗಕ್ಕೆ. ಯಾವ ವ್ಯಕ್ತಿಯೂ ದುರ್ಲಭ ಅಲ್ಲ ಇಲ್ಲಿ, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಉಪಯೋಗಕ್ಕೆ ಇರೋದು. ಏನಪ್ಪ ಅಂದರೆ ಸಮಯಕ್ಕೆ ಅವನು ಯೋಗ್ಯತೆಗಿಲ್ಲ, ಸಮಯ ಬಂದಾಗ ಅವನು ಕೂಡ ಯೋಗ್ಯತೆಗೆ ಬರ್ತಾನೆ. ಅದನ್ನು ದುರ್ಲಭ ಅಂತಾರೆ. ಅದನ್ನು ಇದು ಯಾವುದು ದುರ್ಲಭ ಇಲ್ಲ ಇಲ್ಲ ನಮ್ಮಲ್ಲಿ. ನಾವು ಪ್ರಕೃತಿಯ ಮಡಿಲಲ್ಲಿರ್ತಕ್ಕಂಥ ಒಂದು ಗಿಡಮೂಲಿಕೆಯನ್ನು ಬಳಸುವ ವಿಧಾನ ನಮ್ಗೆ ಗೊತ್ತಿಲ್ಲ. ಆಯುರ್ವೇದ ಅನ್ನೋದು ಇವತ್ತು ದೇಶ ವಿದೇಶಗಳಲ್ಲಿ ಅತಿ ಹೆಚ್ಚು ಪ್ರಖ್ಯಾತಿ ಪಡೀತದೆ. ಯಾಕೆ ನೀವು ಆಯುರ್ವೇದ ನಂಬ್ತಾ ಇಲ್ಲ? ಯಾಕೆ ನಂಬ್ತಾ ಇಲ್ಲ? ಯಾವ ಮೂಢನಂಬಿಕೆ ನಿಮ್ಮದು? 5000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಮಹಾನ್ ಗ್ರಂಥಗಳಪ್ಪ ನಮ್ಮದು. ಪ್ರತಿಯೊಂದು ಗಿಡಮೂಲಿಕೆಯು ಕೂಡ ಮನುಷ್ಯನ ಉಪಯೋಗಕ್ಕಾಗಿಯೇ ಭಗವಂತ ಈಶ್ವರ ಸೃಷ್ಟಿ ಮಾಡಿರೋದು ನಮಗೆ. ಏನಿಲ್ಲ, ನನ್ನ ಮೊಬೈಲ್ ನಂಬರ್ ಇದೆ, ನನ್ನ ಮೊಬೈಲ್ ನಂಬರ್ ನಿಮ್ಗೆ ಕೊಡ್ತೀನಿ, ನಮ್ಮ ವಿಳಾಸ ನಿಮಗೆ ಕೊಡ್ತೀನಿ, ಧಾರಾಳವಾಗಿ ಬರ್ಬೋದು. ಮೂಳೆಗೆ ಸಂಬಂಧಪಟ್ಟಂತಹ ಔಷಧಿಗಳೇನೇ ಇರಲಿ, ಆಪ್ರೇಷನ್ ಇಲ್ಲದೆ ನಾವು ರೆಡಿ ಮಾಡ್ತೀವಿ ಸರ್. ಆಪ್ರೇಷನ್ನೇ ಬೇಕಾಗಿಲ್ಲ ಅವರಿಗೆ, ಒಂದು ತಿಂಗಳಲ್ಲೇ ರಿಸಲ್ಟ್ ಕೊಡ್ತೀರಿ ಸರ್. ಇನ್ನೂ ಬೇಗನೆ ರಿಸಲ್ಟ್ ಬರುತ್ತೆ, ಹೇಳಬಾರ್ದವೆಲ್ಲ. ತಿಂಗಳಲ್ಲೇ ನಿಮಗೆ ಒಳ್ಳೆ ರಿಸಲ್ಟ್ ಕೊಡ್ತೀನಿ ನಾನು.